ನಾಳೆ ಬರ್ತಡೇ ಅಲ್ವಮ್ಮ ಪಲ್ಲವಿದು? ಓ, ನಾಳೆಗೆ ಅವ? ನನಗೆ ಗೊತ್ತೇ ಇಲ್ವಲ್ಲ. ಹೌದಮ್ಮ, ನಾಳೆನೇ ಪಲ್ಲವಿ ಬರ್ತಡೇ. ಅವರಪ್ಪ ಬಟ್ಟೆ ಎಲ್ಲ ತಂದವ್ರೆ. ಚೆನ್ನಾಗಿ ಮಾಡೋಣ, ಕೇಕ್ ಕಟ್ ಮಾಡಿಸಿ ಅಡುಗೆ ಮಾಡಿಸ್ಬಿಟ್ಟು ಇಲ್ಲೇ ಅಕ್ಕಪಕ್ಕದವ್ರು ಕರ್ದು ಊಟ ಹಾಕೋಣ ಅಂತಂದ್ರು. ಓ, ಹಂಗ? ಸರಿ ಸರಿ, ಹಂಗ ಮಾಡ್ಲಿ ಬಿಡು. ಹೌದು ಅಮ್ಮ, ನಾನು ಮದ್ವೆ ಆಗಿ ಬಂದ್ಮೇಲೆ ಪಲ್ಲವಿದು ಮೊದಲನೇ ಬರ್ತಡೇ ಇದು. ಚೆನ್ನಾಗಿ ಮಾಡೋಣ. ಮಾಡಿದ್ರಾಯ್ತು ಬಿಡವ. ಅಡುಗೆ ಏನಂತೆ? ಚಿಕನ್ ತರ್ಸೋಣಂತ? ಹ್ಞೂ ಅಮ್ಮ, ಚಿಕನ್ ತಂದ್ಕೊಡ್ತೀನಿ, ಬಿರಿಯಾನಿ ಮಾಡ್ಬಿಡು ಅಂದ್ರು. ಏನಾ ಬಿರಿಯಾನಿಯಾ? ಅಯ್ಯೋ, ಚೆನ್ನಾಗ್ದವ, ನಿಂಗೆ ಮಾಡಕ್ ಬಂದದ? ಮಾಡ್ತೀನಿ ಅಂದ್ರೆ ತುಂಬಾ ಜಾಸ್ತಿ ಮಾಡಕ್ ಬರಲ್ಲ, ಒಂದು 5 ಕೆಜಿ ಸಾಕು ಅಂದ್ರು. ಅದ್ರಲ್ಲೇ ಸ್ವಲ್ಪ ಬಿರಿಯಾನಿ ಮಾಡ್ಬಿಟ್ಟು ಸ್ವಲ್ಪ ಕಬಾಬ್ ಮಾಡ್ಬಿಡೋಣ ಅಂತ. ಇನ್ ಯಾರನ್ನೂ ಕರೆಯಲ್ಲ, ಬರೀ ಇಲ್ಲೇ ಅಕ್ಕಪಕ್ಕದವ್ರಲ್ವಾ, ಕೇಕ್ ಕಟ್ ಮಾಡಿಸ್ಬಿಟ್ಟು ಬಂದವ್ರಿಗೆ ಊಟ ಕೊಡೋದ ಅಂತ ಅಷ್ಟೇ. ಸರಿ ಆಯ್ತು, ಬಿರಿಯಾನಿ ಗಿರಿಯಾನಿ ಬೇಡ ಕಣವ, ಅದೇನು ಚಂದವ ಅದು, ಅಂದೊಳಿಕೆ ಬಾಡಾಕ ತಿನ್ನೋದು, ಏನ್ ಬೆಣ್ಣೆಗೆ ತಿನ್ನಕ್ಕೆ ಹಾಕಿಲ್ಲ ಕಣವ. ಗೀ ರೈಸ್ನಾಗ ಮಾಡ್ಬಿಟ್ಟು ಗೊಜ್ಜು ಮಾಡ್ಬಿಡು, ಅವಾಗ ಪೀಸ್ನು ಹಂಚ್ಬೋದು, ಊಟ ಮಾಡೋಕ್ಕೂ ಸರಿ ಆಯ್ತದೆ. ಹ್ಞೂ, ಹಂಗಂತೀರಾ? ಸರಿ ಬಿಡಿ, ಆಯ್ತು, ಹಂಗೆ ಮಾಡೋದ. ಗೀ ರೈಸ್ ಮಾಡ್ಬಿಟ್ಟು ಗ್ರೇವಿ ಹಂಗೆ ಮಾಡ್ಬಿಟ್ರೆ ನೀವು ಹೇಳೋದು ಸರಿನೇ, ಕಾಣಂಗೆ ಪೀಸ್ ಹಾಕ್ಬೋದು. ಅದೇ ಮತ್ತೆ ಈ ಬಿರಿಯಾನಿಲಿ ಹಂಚಕ್ಕಾದದವ. ಹ್ಞೂ, ಆಯ್ತು ಬಿಡಿ, ಹಂಗೆ ಮಾಡೋದ. ಇನ್ನು ಕೇಕ್ ತಂದಿರ್ತಾರೆ ಸ್ವೀಟು, 1 ಕೆಜಿ ಮಿಚ್ಚರ್ ತರಿಸ್ಬಿಟ್ಟು ಕೇಕ್ನೂ ಮಿಚ್ಚರ್ನು ಕೊಡೋದ ಅಲ್ವಮ್ಮ? ಹ್ಞೂ ಆಯ್ತವ. ಬಟ್ಟೆ ತಂದನ್ ಚೆನ್ನಾಗಿರವ? ಹ್ಞೂ, ಎರಡು ಜೊತೆ ತಂದವ್ರೆ. ಪಲ್ಲವಿನ ಈಗ ನೋಡಿದ್ಲು, ಏನು ಖುಷಿಯಿಂದ ಕುಂಡಾಡ್ತಿದ್ಲು, ಅವಳಿಗೂ ಇಷ್ಟ ಆಗ್ಬಿಟ್ಟದೆ ಬಟ್ಟೆ. ಕಬರ ನೋಡಿರ ನೀವೇ? ಅಯ್ಯೋ ಬಿಡಿ, ಇರ್ಲಿ.
ಅಮ್ಮ, ನಾಳೆಗೆ ಎಷ್ಟು ಗಂಟೆಗೆ ಕೇಕ್ ಕೊಯ್ಯೋದು?
<laughs> ನಿನ್ಗೆ ನಾಳೆ ಆಗೋ ಗಂಟ ಅದೇ ಕಾತ್ರಕ್ಕೆ ಬಿಡು, ಬರ್ತಡೆ ಬರ್ತಡೆ ಅಂತ ಅಲ್ವಾ?
ಹ್ಞೂ ಅಮ್ಮ, ನನ್ನ ಬರ್ತಡೆ ಅಂತ ಎಲ್ಲರಿಗೂ ಹೇಳಿನಿ. ನನ್ನ ಫ್ರೆಂಡ್ಸ್ ಎಲ್ಲ ಬರ್ತಾರಮ್ಮ, ಕೇಕ್ ಕಟ್ ಮಾಡ್ತೀನಿ ಬನ್ನಿ ಅಂತಂದೀನಿ. ನನ್ಗೆ ಜಾಸ್ತಿ ಕೇಕ್ ಕೊಡು ಅಂದವ್ರೆ. ಅಲ್ಲಿ ಎಷ್ಟು ಗಂಟೆ ಕಟ್ ಮಾಡೋದು?
ಮಾಡಿದ್ರಾಯ್ತು ಬಿಡವ. ಇವತ್ತು ಅಂಗನವಾಡಿಗೆ ಹೋಯ್ಕಿಲ್ವಾ ನೀನು? ಏನು ಹೋಗ್ಬೇಕಿವತ್ತು, ನಾಳೆಗೆ ಬೇಕಾದ್ರೆ ಹೋಗ್ಬೇಡ, ಇವತ್ತು ಹೋಗಿದ್ ಬಂದ್ಬಿಡು.
ಹ್ಮ್, ಸರಿ. ನನ್ನ ಬಟ್ಟೆ ಎಲ್ಲ ತೋರ್ಸು ನೋಡ್ತೀನಿ.
ಅಯ್ಯೋ ಪಲ್ಲವಿ, ಅದು ಎಷ್ಟು ಸತಿ ನೋಡಿ, ಆಗ್ಲೇ ಒಂದು 10 ಸತಿನೇ ನೋಡಾಳೆ ಕಣಮ್ಮ, ಬಟ್ಟೆ ತೋರ್ಸು ತೋರ್ಸು ಅಂತ. ಅದ್ಯಾವುದೋ ಒಂದು ಹೆಣ್ಣನ್ನು ಕರ್ಕೊ ಬಂದಿದ್ಲು, ನನ್ನ ಬರ್ತಡೇದು ಬಟ್ಟೆ ತೋರ್ಸು ಅಂತ. ಓಹೋ, ಏನ್ ಬರ್ತಡೆ ಬರ್ತಡೆ ಅಂತ ಫುಲ್ ಖುಷಿಯಾಗಿದ್ದಲ್ಲವಾ?
ಹ್ಞೂ, ಮತ್ತೆ ಹೊಸ ಬಟ್ಟೆ ಹಾಕತ್ತೀನಿ, ಹೂ ಮಾಡ್ಕತ್ತೀನಿ, ಸರ ಬಳೆ ಎಲ್ಲಾನು ಹಾಕತ್ತೀನಿ, ಮೇಕಪ್ ಮಾಡ್ಕತ್ತೀನಿ.
<laughs> ಮೇಕಪ್ ಮಾಡ್ಕೊಂಡಿಯ ಮೇಕಪ್ಪ?
ಹ್ಞೂ ಅಮ್ಮ, ನೀನೇ ಮಾಡ್ಕೊಡು.
ಆಯ್ತಾಯ್ತು, ಮಾಡ್ಕೊಡ್ತೀನಿ.
ಬಟ್ಟೆ ತೋರ್ಸಮ್ಮ.
ಅಯ್ಯೋವ, ನಾಳೆಗೆ ಕತಿ ಎಲ್ಲ ಬಿಡು, ಅದೇನಾರಿ ನೋಡಿ ಅದನ್ನೇ.
ಬೆಳಗ್ಗೆ ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡ್ಕೊಂಡು ಒಂದು ಇಕ್ಕತ್ತೀನಿ, ಬಿಳಿದದೆಲ್ಲ ಅದ. ಕೇಕ್ ಕಟ್ ಮಾಡುವಾಗ ಇನ್ನೊಂದು ಇಕ್ಕತ್ತೀನಿ ಅಲ್ವಾ?
ಆಯ್ತವ.
ಸರಿ, ನನ್ನ ಫ್ರೆಂಡ್ ಕರ್ಕೊ ಬರ್ತೀನಿ ಇರು, ಅವಳಿಗೆ ತೋರ್ಸುವೆ. ನಾಳೆಗೆ ನನ್ನ ಬರ್ತಡೆ, ನಾಳೆಗೆ ನನ್ಗೆ ಹ್ಯಾಪಿ ಬರ್ಡೇ, ಕೇಕ್ ಕಟ್ ಮಾಡ್ತೀನಿ, ಹೊಸ ಬಟ್ಟೆ ಇಕ್ಕತ್ತೀನಿ.
ಎಲ್ಲೋದ ಮಹೇಶ? ಗೊತ್ತಿಲ್ಲಮ್ಮ. ಇಲ್ವಾ ನಮ್ಮ ಮನೇಲಿ ಬೈಕ್ ತಕ ಹೋದ ಎಲ್ಗೋ ಕಣೆ, ಅದೆಲ್ಲೋ ಗೊತ್ತಿಲ್ಲ, ನಾನು ಕೇಳಿಲ್ಲ. ಅವ್ರ ಜೊತೆ ಸರಿಯಾಗಿ ಮಾತಾಡ್ತಾ ಇಲ್ಲ ನಾನು. ಯಾಕವ, ಏನ್ ಜಗಳವ, ಏನಾಯ್ತು? ಅಯ್ಯೋ, ಹಂಗೇನು ಇಲ್ಲಮ್ಮ. ಅದೇ ನಿಮ್ಮ ಅಕ್ಕನ್ ಮಾತಾಡ್ಸಿ, ನೀವು ಮಾತಾಡ್ಲಿಲ್ಲ ಅಂದ್ರೆ ಅಮ್ಮನಾದ್ರೂ ಮಾತಾಡಕ್ ಬಿಡಿ, ಮನೆಗೆ ಬರ್ಲಿ ಬಿಡಿ, ಬಂದು ಹೋಗೋದು ಮಾಡಿ, ಎಲ್ರ ಥರ ಇರ್ಲಿ ಅಂತ ಅವ್ರ ಜೊತೆ ಹೇಳ್ದೆ. ಹ್ಞೂ, ಆಮೇಲೆ ಏನಂದ? ಇನ್ನೇನಂತಾರೆ, ಅದೇನೆ ನಿಮ್ಗೆ ಇಷ್ಟ ಇಲ್ಲ ಇಷ್ಟ ಇಲ್ಲ, ಬರೋದ್ ಬೇಡ, ಹಂಗೆ ಹಿಂಗೆ ಅಂತಾನೆ ರಾಗ ತೆಗಿತಾರೆ. ಅಯ್ಯೋ, ನನಗೆ ಗೊತ್ತಿಲ್ವವ, ಅವ್ನು ಹಂಗೆ ಈಗಿನಿಂದ ಅಲ್ಲ, ಅವ್ನು ಆ ಕಾಲದಿಂದನೂ ಹಂಗೆ. ಅವಳು ಕಂಡ್ರೆ ಆಯ್ಕಿಲ್ಲ, ಅದು ಯಾಕಂಗಡನೋ ಗೊತ್ತಿಲ್ಲ. ಏನೋ ಆಯ್ತು ಹೋಯ್ತು ಬಿಡು ಅಂದನೆಯ, ಎಲ್ಲರೂ ಹಿಂಗೆ ಇದ್ದಾರೆ ಇವನಂಗೆ. ನಮ್ಮೂರಲ್ಲಿ ಎಷ್ಟು ಜನ ಓಡೋಗಿ ಮದುವೆ ಆಗಿದ್ದಾರೆ ಗೊತ್ತಾ? ಓಡೋಗಿ ಮದುವೆ ಆಗ್ಬಿಟ್ಟು ಮನೆಗೆ ಕರ್ಕೊಬರ್ತಾರೆ. ಅವರು ಬೋದ್ರು ಆಡಿದ್ರು ಒಂದು ತಿಂಗಳು 2 ತಿಂಗಳಿಗೆ ಚೆನ್ನಾಗಿ ಅವ್ರೆ. ಇವನು ಇಷ್ಟು ವರ್ಷ ಆದ್ರೂ ಹಿಂಗೆ ಆಡ್ತಾನಲ್ಲವ, ನಮಗೂ ಬೇಜಾರು. ಅವ್ರ ಮಕ ನೋಡಿಲ್ಲ ಅಂದ್ರು ಆ ಹೆಣ್ಮಕನಾದ್ರೂ ನೋಡ್ಬೇಕು ತಾನೆ, ಹಿಂಗೆ ಆಡ್ತಾನಲ್ಲ ಅವನು. ಅದನ್ನೇ ನಾನು ಹೇಳ್ದೆ ಅಮ್ಮ. ಅಯ್ಯೋ ಅಮ್ಮ, ಆಮೇಲೆ ಇನ್ನೊಂದು ವಿಷಯ ಗೊತ್ತಾ ನಿಮಗೆ? ಅದೇ ನೀವು.
ನಿಮ್ಮ ಮಗಳಿಗೆ ದಿನಸಿ ಎಲ್ಲ ತಗೊಂಡೋಗಿ ಕೊಡ್ತಿದ್ರಲ್ಲ, ಮಾಮೂಲಿ ಊಟ ತಿಂಡಿಗೆ ಅಕ್ಕಿ ಬೇಳೆ ಎಲ್ಲ ನೀವು ಅಷ್ಟು ದಿನದಿಂದ ತಗೊಂಡೋಗಿ ಕೊಡ್ತಿದ್ರಲ್ಲ, ಅದೆಲ್ಲ ಅವರಿಗೆ ಗೊತ್ತು ಅಮ್ಮ. ಹಾ, ಅವನಿಗೆ ಗೊತ್ತಾ? ಹೌದು ಅಮ್ಮ, ನನಗೂ ಶಾಕ್ ಆಯ್ತು ಕೇಳಿ. ಅಷ್ಟು ವರ್ಷದಿಂದ ತಗೊಂಡೋಗಿ ಕೊಡ್ತಿರೋದು ಅವ್ರಿಗೆ ಚೆನ್ನಾಗಿ ಗೊತ್ತು. ಏ ಇಲ್ಲ ಕಣಮ್ಮ, ಗೊತ್ತಿದ್ರೆ ಸುಮ್ಮನಾಗನ. ಅಯ್ಯೋ ಅಮ್ಮ, ನೀವು ಅನ್ಕೊಂಡಿರಂಗಲ್ಲ ಅವರು. ಅವ್ರಿಗೆ ಎಲ್ಲ ವಿಷಯನೂ ಗೊತ್ತು. ನೀವು ಏನು ಮಾಡ್ತಿದ್ರಿ, ಏನು ಕೊಡ್ತಿದ್ರಿ ಎಲ್ಲ ಗೊತ್ತು ಅವ್ರಿಗೆ. ಗೊತ್ತು ಗೊತ್ತು ಸುಮ್ಮನೆ ಇದ್ರು ಅಷ್ಟೇ. ವಾ, ಮತ್ತೆ ಬೈತಿದ್ದ ಏನಾರು ಒಂಚೂರು ಮಾತಾಡ್ಬಿಟ್ಟೆ ಅಂತ ಗೊತ್ತಾದ್ರೆ? ಹೌದು, ಅವ್ರಿಗೂ ಎಲ್ಲೋ ಒಂದು ಮೂಲೆಯಲ್ಲಿ ಅಕ್ಕ ಕಷ್ಟಪಡ್ತಿದ್ದಾಳೆ ಅಂತ ಒಂಚೂರಾದ್ರೂ ಇದ್ದೇ ಇರುತ್ತೆ ಅಲ್ವಾ ಮನ್ಸಲ್ಲಿ. ಅದಕ್ಕೆ ಹೆಂಗೋ ಅಮ್ಮ ಕೊಡ್ಲಿ ಬಿಡು ಅಂತ ಸುಮ್ಮನೆ ಇದ್ರಂತೆ. ಅವರೇ ಹೇಳಿದ್ದು ನನಗೆ ಅಮ್ಮ. ನನಗೂ ಕೇಳಿ ತುಂಬಾ ಶಾಕ್ ಆಯ್ತು. ಅವ್ರ ಮೇಲಷ್ಟೇ ಕೋಪ ತೋರಿಸ್ತಾರೆ, ಜನರು ಏನಂತಾರೆ, ಇಷ್ಟು ವರ್ಷ ಆದ್ಮೇಲೆ ಮನೆ ಕರೆದ್ರೆ ಏನಂತಾರೋ ಏನೋ ಅಂತ ಹಂಗಿದ್ದಾರೆ ಅಷ್ಟೇ. ನಾನು ಅವ್ರಿಗೆ ತುಂಬ ಹೇಳಿದ್ದೀನಿ, ಜನರ ಬಗ್ಗೆ ತಲೆ ಕೆಡ್ಸ್ಕೋಬೇಡಿ, ನಾವು ಖುಷಿಯಾಗಿರ್ಬೇಕು, ನಾವು ನೆಮ್ಮದಿಯಾಗಿರ್ಬೇಕು. ನಿಮಗೆ ಮಾತಾಡಕ್ಕೆ ಇಷ್ಟ ಇಲ್ಲ ಅಂದ್ರೆ ಪರವಾಗಿಲ್ಲ, ಅಮ್ಮನಾದ್ರೂ ಮಾತಾಡ್ಲಿ, ಎಲ್ರ ಥರ ಹೋಗಿ ಬಂದು ಮಾಡ್ಲಿ ಬಿಡಿ ಅಂತಂದೆ. ಇಲ್ಲ ಇಲ್ಲ ಅಂತಾನೆ ಹೇಳ್ತಿದ್ದಾರೆ, ಆದ್ರೆ ನಾನು ಸುಮ್ಮನೆ ಇರಲ್ಲ. ನೀವು ಮಾತಾಡ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ನಾವಾದ್ರೂ ಮಾತಾಡ್ತೀವಿ, ನಾನು ಅಮ್ಮ ಇಬ್ರು ಮಾತಾಡ್ತೀವಿ, ನೀವು ಇಲ್ಲೇದಾಗ ಮನೆಗೆ ಬರ್ತಾರೆ ಬೇಕಾದ್ರೆ ಅಂತ ಹೇಳ್ತೀನಿ. ಆಮೇಲೆ ನಾಳೆ ಪಲ್ಲವಿ ಬರ್ತಾಳೆ ಅಲ್ವಾ, ಅವ್ರನ್ನೂ ಕರಿತೀನಿ ಅಂತೀನಿ, ಏನಂತಾರೆ ನೋಡೋಣ. ಅಯ್ಯೋ ಸುಮ್ಮನಾದನವ, ಕರೆಯಕ್ಕೆ ಒಪ್ಬಿಟ್ಟನ? ನೀವೇನು ತಲೆ ಕೆಡ್ಸ್ಕೊಬೇಡಿ ಅಮ್ಮ, ನಿಮ್ಗೆ ಅವ್ರು ಬರೋದು ಖುಷಿ ಇದೆ ತಾನೇ? ನಿಮ್ಮ ಮಗಳ ಮೇಲೆ ನಿಮ್ಗೆ ಆಸೆ ಇದೆ ಅಲ್ವಾ, ನನಗೆ ಚೆನ್ನಾಗಿ ಗೊತ್ತು, ನಿಮ್ಮ ಮನ್ಸೇನು ಅಂತ ನಂಗೆ ಅರ್ಥ ಆಗಿದೆ. ಆದ್ರೂ ಅವ್ವ ಅದೆಂಗಾದ್ರೂ ಆಗ್ಲಿ, ಇಷ್ಟು ವರ್ಷ ನಾವೆಲ್ಲ ಕೊಡ್ತಿದ್ರು ಅವ್ನು ಗೊತ್ತಿದ್ದು ಸುಮ್ಮನವನೆಲ್ಲ. ಅವನೇ ಹೇಳದ್ನಾ? ನಂಗೆ ನಂಬಕ್ಕೆ ಆಯ್ತಿಲ್ವಲ್ಲ. ಹೌದು ಅಮ್ಮ, ನನಗೂ ಆಶ್ಚರ್ಯ ಆಯ್ತು, ಅವರೇ ಹೇಳಿದ್ದು. ಹೋಗ್ಲಿ ಬಿಡು ಪಾಪ, ಊಟ ತಿಂಡಿಗಲ್ವಾ ಕೊಡ್ಲಿ ಅಂತ ನಾನೇ ಸುಮ್ಮನಾಗಿದೆ. ಅಷ್ಟು ವರ್ಷ ಆದ್ರೂ ಗೊತ್ತಾಗ್ದಾನೆ ಇರ್ತದ ನನಗೆ. ಗೊತ್ತಿತ್ತು, ಆದ್ರೂ ಗೊತ್ತಿದ್ರು ಗೊತ್ತಿಲ್ಲದಿರೋ ನಂಗಿದ್ದೆ. ಅವಾಗವಾಗ ಅವು ಬೈತಿದ್ದೆ ಅಂತಾನೆ ಹೇಳಿದ್ರು. ಓ ಹಂಗ, ನಾನು ಗೊತ್ತಿಲ್ಲ ಗೊತ್ತಿಲ್ಲ ಅನ್ಕೊಂಡು ಎಲ್ಲ ಕೊಡ್ತಿದ್ದೆ. ಇಲ್ಲ ಇಲ್ಲ, ಅವ್ರಿಗೆಲ್ಲಾನು ಗೊತ್ತು, ಸುಮ್ಮನೆ ಇದ್ರು ಅಷ್ಟೇ ಕೊಡ್ಲಿ ಬಿಡು ಅಂತ. ಉಫ್, ಏನೋ ಅವ. ಅದ್ ಸರಿ, ನೀನ್ ಯಾಕೆ ಅವನ ಜೊತೆ ಮಾತಾಡ್ತಿಲ್ಲ? ಜಾಸ್ತಿ ಜಗಳ ಮಾಡೋದ್ನ ಬೋದ್ನಾ? ಹಂಗೇನೂ ಇಲ್ಲ, ಆದ್ರೆ ನಾನು ಹೇಳ್ದೆ ಅವ್ರನ್ನ ಮನೆಗೆ ಕರೆಯೋಣ, ಅವ್ರನ್ನ ಮಾತಾಡಿಸ್ತೀವಿ ಅಂತ. ಬೇಡ ಅಂದ್ರಲ್ಲ, ಅದಕ್ಕೆ ಸುಮ್ಮನೆ ಏನೋ ಮಾತಾಡ್ದಂಗಿದ್ದೀನಿ ಅಷ್ಟೇ. ಅವ್ರು ಏನು ಹೇಳಿದ್ರು ಸರಿಯಾಗಿ ಮಾತಾಡ್ತಿಲ್ಲ, ಹಿಂಗೆ ಇರ್ತೀನಿ. ಅವ್ರನ್ನ ಮನೆಗೆ ಕರೆಯೋವರೆಗೂ, ನಾವೆಲ್ಲ ಮಾತಾಡೋವರೆಗೂ, ನಿಮ್ಮ ಮಗ ಒಪ್ಕೊಳ್ಳೋವರೆಗೂ ನಾನು ಬಿಡಲ್ಲ. ಅಯ್ಯೋ ಯಾಕವ, ಬಿಡು ಈಗ ಸುಮ್ಮನೆ ಅವಳನ್ನ ಇಲ್ಲಿ ಮನೆ ಕರೆಸ್ಬೇಕು ಅಂತ ನೀವಿಬ್ರು ಯಾಕೆ ಜಗಳಾಡಿರಿ? ಆಮೇಲೆ ಎಲ್ಲೋಗಿ ಎಲ್ಲಿ ಮುಟ್ಟೋದು, ಯಾಕೆ ಬೇಕು? ನೀವು ಚೆನ್ನಾಗಿರಿ. ಹೆಂಗೋ ನಾ ಅವಳು ಅವಳ ಗಂಡನೂ ಇಬ್ರು ಕೆಲ್ಸಕ್ಕೆ ಹೋಯ್ತಾರಲ್ಲ, ಹೆಂಗೋ ಅವ್ರ ಜೀವನ ಅವ್ರು ಮಾಡ್ಕೋತಾರೆ. ನೀನು ಯಾಕೆ ಹಿಂಗೆ ಇಷ್ಟು ತಲೆ ಕೆಡ್ಸ್ಕೊಂಡು ಬಿಡು. ಹಾಂ, ನನಗೇನು ಬೇಜಾರಿಲ್ಲ ಕಂತೆ. ಆದ್ರೂ ಅಮ್ಮ, ನಾನೇನು ಇಲ್ಲೇ ಇರಲಿ ಅಂತ ಹೇಳ್ತೀನ? ನಾ ಅವ್ರೇನು ಮಾತಾಡೋದು ಬೇಡ, ನಾವು ನೀವಾದ್ರವ್ರ ಜೊತೆ ಮಾತಾಡ್ಬೋದಲ್ವಾ? ಏನು ಯಾರು ಏನು ಅನ್ಕೊಂಡ್ಬಿಡ್ತಾರೆ ಅನ್ಕೊಳ್ಳಿ ಬಿಡಿ, ಬೇರೆಯವ್ರಿಗೋಸ್ಕರ ತಲೆ ಕೆಡ್ಸ್ಕೊಳಕ್ಕಾಗತ್ತಾ? ಜನ ಹೆಂಗೆ ಇದ್ರು ಮಾತಾಡ್ತಾರೆ. ಆದ್ರೂ ಅಮ್ಮ ನೀವು ಸುಮ್ಮನೆ ಇರಿ, ಏನೂ ಆಗಲ್ಲ. ನಾಳೆಗೆ ಬರ್ತಡೆಗೆ ನಿಮ್ಮ ಮಗಳು, ನಿಮ್ಮ ಅಳಿಯ, ನಿಮ್ಮ ಮೊಮ್ಮಗಳು ಎಲ್ಲರೂ ಬರ್ತಾರೆ. ಅಯ್ಯೋ ವಾ, ನನಗೆ ಭಯ ಆಯ್ತದೆ, ನೀವಿಷ್ಟು ಚೆನ್ನಾಗಿದ್ದೀರಿ, ಎಲ್ಲಿ ನಿನ್ನ ಸಂಸಾರ ಹಾಳು ಮಾಡ್ಕೊಂಡು ಅಂತ. ಬಿಡು, ಅವ್ರ ಪಾಡ್ಗವ್ರು ಇರ್ಲಿ, ನೀನು ಯಾಕೆ ಇಷ್ಟು ತಲೆ ಕೆಡ್ಸ್ಕೊತಿದಿ? ಇಲ್ಲ ಅಮ್ಮ, ನಂಗೆ ಹಿಂಗಿರೋದು ಇಷ್ಟ ಇಲ್ಲ. ಅವ್ರಿಗೇನು ಆಸ್ತಿಲಿ ಭಾಗ ಕೊಡಿ, ಹಂಗೆ ಹಿಂಗೆ ಅವ್ರಿಗೆಲ್ಲನೂ ಮಾಡಿ ಅಂತ ಹೇಳ್ತಿಲ್ಲ, ಮಾತಾಡ್ಬೇಕಲ್ವಮ್ಮ. ಆದ್ರೂ ರೋಜಾ ಅಮ್ಮ, ನೀವು ತಲೆ ಕೆಡ್ಸ್ಕೋಬೇಡಿ. ಓ ಏನೋವ, ಮಗಿನ ರೆಡಿ ಮಾಡು. ಹ್ಞೂ, ಸಿಸೊರಗೆ ಬಿಟ್ಟು ಬರ್ತೀನಿ. ಹ್ಞೂ ಆಯಿತು. ನಾಷ್ಟ ಏನು ಮಾಡ್ದವ? ಪುಳಿಯೋಗರೆ ಮಾಡೀನಿ ಅಮ್ಮ. ಹ್ಞೂ ಆಯಿತು ಬಿಡು, ನಾನುವೇ ಬಟ್ಟೆ ಎಲ್ಲ ಕುಕ್ಕ ಬಂದೆ. ಯಾವಾಗ ಹೋಗಿದ್ರಿ? ಬೆಳಿಗ್ಗೆ ಅಷ್ಟೊತ್ತಿಗೆ ಹೋಗಿದ್ನಲ್ಲ ಕಾವಲೆಗೆ, ಕಲ್ಲೇ ಇಲ್ಲ, ತುಂಬ ನೀರು ಬಂದ್ಬಿಟ್ಟವೆ, ಹೆಂಗೋ ಅಕ್ಕ ಬಂದೆ. ಅಯ್ಯೋ ಮನೆ ತಗ ಸಸಿ ಅಕ್ಕ ಬಂದಪ್ಪ. ಅಯ್ಯೋ ಬಿಡು, ಅವ್ನ ಮಹೇಶ ಡೈಲಿ ಸ್ನಾನ ಮಾಡ್ತಾನೆ, ಇನ್ನು ಮಗನ ಒಂದು ದಿನಕ್ಕೆ ನಾಲ್ಕು ಜೊತೆ ಬಿಚ್ತದೆ. ಬಟ್ಟೆ ಇದೆ ನನ್ಗೆ ಆಯ್ಕಿಲ್ಲ, ಅದಕ್ಕೆ ಅಷ್ಟೊತ್ತಿಗೆ ಹೋಗಿ ಅಕ್ಕ ಬಂದ್ಬಿಟ್ಟೆ. ಅಯ್ಯೋ ಈ ಕೊರೆಲಿ ಅಷ್ಟೊತ್ತಿಗೆ ಹೋದಾರಮ್ಮ, ಏನು 8 ಗಂಟೆ 9 ಗಂಟೆ ಗಂಟು ಕೊರೆ ಬೀಳ್ತದೆ. ಅಷ್ಟೊತ್ತಿಗೆ ಹೋಗಿದ್ರಲ್ಲ, ಹುಷಾರಿಲ್ದೆ ಮನೆ ಬಿಟ್ರೆ ಏನು ಮಾಡೋದು? ಅಯ್ಯೋ ಬಿಡು, ನನಗೂ ಹಂಗೆ ಹೋಗ್ಬಿಟ್ಟು ತಲೆ ಎಲ್ಲ ಇಟ್ಕೊಬಿಟ್ಟದೆ. ಬಿಸ್ಲೊತ್ ಮೇಲೆ ಹೋಗ್ಬೇಕು, ಇಲ್ಲ ಡೈಲಿ ಇಲ್ಲೇ ಹೋಗಿತೀನಿ ಬಿಡು. ಹ್ಞೂ ಇಲ್ಲೇ ಒಕ್ಕಳಕ್ಕಾಯ್ತದೆ ಬಿಡಿ. ಅದು ಯಾಕೆ ಕಾವಲೆಗೆ ಹೋದಿರಿ? ಹ್ಞೂ ಸರಿ ಅವ, ಕೊಟ್ಟಿಗೆ ತೊಳ್ದಿಲ್ಲ, ಹಸುಗಳೆಲ್ಲ ಬಿಟ್ಟಿನಿ, ಕೊಟ್ಟಿಗೆ ತೊಳ್ಬಿಟ್ಟು ಬರ್ತೀನಿ. ಮಗ ರೆಡಿ ಮಾಡು, ಹಾಂ ಕರ್ಕೊ ಕುಣಿಸ್ತೀನಿ. ನೀನು ಟೈಮ್ ಟೈಮ್ಗೆ ಊಟ ಮಾಡವ? ಹ್ಞೂ ಅಮ್ಮ ಮಾಡ್ತೀನಿ. ಹ್ಞೂ ಸರಿ ಅವ. ಹ್ಞೂ ಇಲ್ಲೇ ಬಂದಲ್ಲ ಮಹೇಶ, ಎಲ್ಲೋಗಿದಪ್ಪ?
ಅಯ್ಯೋ, ಎಲ್ಲೂ ಇಲ್ಲ, ಗದ್ದೆ ಹೋಗಿದೆ.
ಗದ್ದೆ ತಕ? ಸರಿ ಸರಿ.
ರೋಜಾ ಅವರೇ, ಊಟ ಆಯ್ತಾ?
ಇನ್ನೂ ಇಲ್ಲ.
ಏನು ನಾಷ್ಟ ಮಾಡಿದ್ದೀರಾ?
ಪುಳಿಯೋಗರೆ.
ನಾಷ್ಟ ಮಾಡಿ ಅಂತಾನು ಹೇಳಲ್ವಾ?
ಬನ್ನಿ ಹಾಕೊಡ್ತೀನಿ.
ಯಾಕೆ ರೋಜಾ ಅವರೇ ಸರಿಯಾಗಿ ಮಾತಾಡ್ತಿಲ್ಲ? ಏನಾಯ್ತು?
ಏನಿಲ್ಲ ಬಿಡಿ.
ಏನಾಯ್ತು ಅಷ್ಟು ಚೆನ್ನಾಗಿ ಮಾತಾಡ್ತಿದ್ರಿ, ಯಾಕೆ?
ಯಾಕೆ ಅಂದರೆ ಇನ್ನೇನು?
ಹಿಂಗೆಲ್ಲ ಇರಬೇಡಿ, ನೀವು ಪ್ರೆಗ್ನೆಂಟ್ ಬೇರೆ, ಖುಷಿ ಖುಷಿಯಿಂದ ಇರಬೇಕು.
ನಾನು ಖುಷಿಯಾಗಿರ್ಬೇಕು ಅಂದರೆ ಏನು ಮಾಡಬೇಕು ಅಂತ ಹೇಳ್ದೆ ತಾನೇ, ಆದರೂ ನೀವು ಒಪ್ತಾನೆ ಇಲ್ವಲ್ಲ. ನನಗಂತೂ ತುಂಬ ಬೇಜಾರಾಗ್ತಿದೆ, ನನ್ನ ಗಂಡ ಇಷ್ಟೊಂದು ಕಲ್ ಮನ್ಸಿದ್ಯಾ ಅಂತ.
ಯಾಕಂಗೆಲ್ಲ ಮಾತಾಡ್ತೀರಾ?
ಮತ್ತೆ ಇನ್ನೇನು, ಒಡ ಹುಟ್ಟಿದ ಅಕ್ಕನ ಮೇಲೆ ಅಷ್ಟೊಂದು ದ್ವೇಷ ಸಾಧಿಸ್ತೀರಾ? ನಿಮ್ಮ ಬಗ್ಗೆ ಏನನ್ಸಲ್ಲ ನನಗೆ.
ಮತ್ತೆ ಅದೇ ವಿಷಯನಾ? ಯಾಕೆ ಇಷ್ಟು ಹಠ ಮಾಡ್ತೀರಾ? ನಿಮ್ಗೊಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವಾ? ಮನೇಲಿರೋ ನೆಮ್ಮದಿನೂ ಹಾಳಾಗ್ಬೇಕಾ ಹೇಳಿ? ನಿಮ್ಗೆ ಅವ್ರ ಬಗ್ಗೆ ಗೊತ್ತಿಲ್ಲ, ಮನೆನೇ ಹಾಳು ಮಾಡ್ಬಿಡ್ತಾಳೆ ಅವಳು.
ಹಂಗೆಲ್ಲ ಯಾರ ಬಗ್ಗೆನೂ ಮಾತಾಡಬಾರ್ದು. ಆಯ್ತು ಬಿಡಿ, ಏನೋ ಮಾಡಿ. ನಾನೇನೋ ಎಲ್ಲರೂ ಚೆನ್ನಾಗಿರ್ಲಿ ಅಂತ ಬಯಸ್ತಿದ್ದೀನಿ, ನೀವೇ ಒಂಥರ ಏನಾದರೂ ಮಾಡ್ಕೊಳ್ಳಿ.
ರೋಜಾ ಅವರೇ, ಇವ್ರಿಗೆ ಯಾಕೆ ಅರ್ಥ ಆಗ್ತಿಲ್ಲ? ಅಕ್ಕನ ಬಗ್ಗೆ ಇವ್ರು ಯಾಕೆ ಇಷ್ಟು ತಲೆ ಕೆಡ್ಸ್ಕೊಂಡಿದ್ದಾರೆ? ಅವಳೇನಾದ್ರೂ ಇವ್ರಿಗೆ ತಲೆ ಕೆಡ್ಸಿದಾರಾ ಆ ಮನೆಗೆ ಬರಂಗ್ ಮಾಡು ಅಂತ? ಅವಳ ಬಗ್ಗೆ ಇವ್ರಿಗೆ ಇನ್ನೂ ಗೊತ್ತಿಲ್ಲ, ಎಷ್ಟು ಸ್ವಾರ್ಥಿ ಗೊತ್ತಾ ಅವಳು. ಇವ್ರಿಗೇನೋ ಗೊತ್ತಿಲ್ಲದೆ ಮನೆ ಕರಿ ಮನೆ ಕರಿ ಅಂತಾರೆ. ಏನು ಮಾಡ್ಲಿ ನಾನು? ಯಾಕೆ ಇಷ್ಟು ಹಠ ಮಾಡ್ತಾರೆ ಅವಳು ಬರಲಿ ಅಂತ? ಅವ್ರನ್ನ ದೂರ ಇಟ್ಟರೇನೆ ಒಳ್ಳೇದು. ಇದು ರೋಜಾ ಅವ್ರಿಗೆ ಅರ್ಥನೇ ಆಗ್ತಿಲ್ಲ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.